Hello guys, welcome to my YouTube channel. ಇವತ್ತು ನಾನು eggbiryani ಮಾಡ್ತಿದ್ದೀನಿ. ನಾನಿಲ್ಲಿ ಎಗ್ನ ಸೆಪ್ರೇಟ್ ಫ್ರೈ ಮಾಡ್ಕೋತೀನಿ, ಬಿರಿಯಾನಿಗೆ ಆ್ಯಡ್ ಮಾಡಲ್ಲ. ಯಾರು ಎಗ್ ಇಷ್ಟಪಡಲ್ವೋ ಅವರಿಗಿದು ಇಷ್ಟ ಆಗುತ್ತೆ. ನಾನಿಲ್ಲಿ 3 ಜನಕ್ಕೆ eggbiryani ಮಾಡ್ತಾ ಇರೋದು, ಹಾಗಾಗಿ 6 ಮೊಟ್ಟೆ ತೊಗೊಂಡಿದ್ದೀನಿ, ಒಬ್ಬೊಬ್ರಿಗೆ ಎರಡೆರಡು ಅಂತ. ಫಸ್ಟಿಗೆ ಅದನ್ನು ಎಗ್ನ ಬೇಯಿಸ್ಕೊಳ್ಳೋಕೆ ಇಟ್ಕೊಳ್ಳೋಣ. ನೀರು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇಟ್ಕೊಳ್ಳೋಣ. ಆಮೇಲೆ ನಾನಿಲ್ಲಿ ಈರುಳ್ಳಿ ತೊಗೊಂಡು ಈರುಳ್ಳಿ ಹಚ್ತಾ ಇದ್ದೀನಿ. 3 ಜನಕ್ಕಾಗಿರೋದ್ರಿಂದ ಒಂದು 4 ಈರುಳ್ಳಿ ಆದರೆ ಸಾಕು. ಆಮೇಲೆ ಸ್ಟವ್ ಮೇಲಿಟ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಅದರಲ್ಲಿ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಈರುಳ್ಳಿ ಹಾಕಬೇಕು. ನಾನು ಆ್ಯಕ್ಚುಲಿ 2 ಥರ eggbiryani ಮಾಡ್ತೀನಿ. ಒಂದು ಎಗ್ ಹಾಕಿ ಮಾಡ್ತೀನಿ, ವಿತೌಟ್ ಎಗ್ ಅಂದರೆ ಇದು ಎಗ್ ಹಾಕಿ ಮಾಡೋದು ನಾನು ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ನೆಕ್ಸ್ಟ್ ನಾವು ಈರುಳ್ಳಿ ಹಾಕಿದ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ. ಆಮೇಲೆ ನೆಕ್ಸ್ಟ್ ನಾನಿಲ್ಲಿ ಮಿಕ್ಸಿಗೆ ಏನೇನು ಹಾಕೋಬೇಕು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಚಿಕ್ಕದು 2 ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಶುಂಠಿ, ಮೆಣಸಿನ್ಕಾಯಿ ಎಲ್ಲ ಸೋಸ್ಕೊಂಡಿದ್ದೀನಿ. ಫಸ್ಟು ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಮೆಣಸಿನ್ಕಾಯಿ ನೋಡಿಕೊಂಡು ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಲವಂಗ, ಚಕ್ಕೆ, ಒಂದು ಏಲಕ್ಕಿ, ಆಮೇಲೆ ಕೊತ್ತಂಬರಿ ಸೊಪ್ಪು. ಇಲ್ಲೂ ಸ್ವಲ್ಪ ಮಿಕ್ಸಿಗೆ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಪುದೀನ ಇದ್ದರೆ ಪುದೀನನೂ ಹಾಕಿ ಒಂದು 2-3 ಲೀವ್ಸ್ ಹಾಕಿದರೆ ಸಾಕು. ಆಮೇಲೆ ಜಾಸ್ತಿ ಫ್ಲೇವರ್ ಬಂದರೆ ಅದಷ್ಟು ಚೆನ್ನಾಗಿರಲ್ಲ. ಆಮೇಲೆ ಮೆಣಸು ಹಾಕೋಬೇಕು. ನೆಕ್ಸ್ಟ್ ಮಿಕ್ಸಿಗೆ ಹಾಕಿ ಈ ಥರ ಇಷ್ಟು ನುಣ್ಣಗಾಗಿರಬೇಕು. ಇಲ್ಲಿ ನೋಡಿ, ಅರ್ಧಂಬರ್ಧ ಫ್ರೈ ಆಗಿದೆ ಈರುಳ್ಳಿ. ಆವಾಗ ಆ ಟೈಮಲ್ಲಿ ನಾವು ಪೇಸ್ಟ್ ಮಾಡಿದ್ದಂಥ ಮಸಾಲೆನ ಹಾಕೋಬೇಕು ಇದಕ್ಕೆ. ಆಮೇಲೆ ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಇದಕ್ಕೆ ಸ್ವಲ್ಪ ಹಾಕೊಳ್ಳೋಣ, ಯಾಕಂದರೆ ಚೆನ್ನಾಗಿ ಫ್ರೈ ಆಗಲಿ ಅಂತ. ಆಮೇಲೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾವಿವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೊಳ್ಳೋಣ. ಆಮೇಲೆ ಅರಿಶಿನ, ಆಮೇಲೆ ಟೊಮೆಟೊ ಹಚ್ಚಿಟ್ಕೋಬೇಕು. ಒಂದು 2-3 ಆದರೆ ಸಾಕು. ನಾನಿಲ್ಲಿ 3 ಜನಕ್ಕೆ ಮಾತ್ರ ಹೇಳ್ತಿದ್ದೀನಿ. 2-3 ಟೊಮೆಟೊ ಹಚ್ಚಿಟ್ಕೋಬೇಕು. ಆಮೇಲೆ ಅದನ್ನು ಹಾಕಿ ಮಿಕ್ಸ್ ಮಾಡೋಣ. ಈಗ ಸ್ವಲ್ಪ ಗರಂ ಮಸಾಲ, ನೆಕ್ಸ್ಟ್ ಮನೇಲಿ ಮಾಡಿರೋಂಥ ಸಾಂಬಾರದ ಪುಡಿ ಇದು. ನೆಕ್ಸ್ಟ್ ಚಿಕನ್ ಮಸಾಲ, ಎಗ್ ಮಸಾಲ ಇದ್ದರೆ, eggbiryani ಮಸಾಲ ಇದ್ದರೆ ಅದನ್ನು ಹಾಕ್ಕೊಳ್ಳಿ, ಇಲ್ಲ ಚಿಕನ್ ಬಿರಿಯಾನಿ ಮಸಾಲ ಆದರೂ ಓಕೆ. ಎರಡು ಇನ್ನೇನು ಸೇಮೇ ಇರುತ್ತೆ, ಚೆನ್ನಾಗಿರುತ್ತೆ. ಈಗ ಮತ್ತೆ ನಾವು ಇದು ಪೌಡರ್ಗಳೆಲ್ಲ ಹಾಕಿದ ಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಅಷ್ಟೇ, ಇನ್ನೇನು ಜಾಸ್ತಿ ಮಸಾಲ ಆ್ಯಡ್ ಮಾಡೋ ಹಾಗಿಲ್ಲ. ನೆಕ್ಸ್ಟ್ ನಾನು ಅಕ್ಕಿ ಹೆಂಗೆ ಮೆಷರ್ಮೆಂಟ್ ಅದನ್ನು ಹೇಳ್ತೀನಿ. ನಾನು ಇಲ್ಲಿ ಒಂದು ಕಾಫಿ ಗ್ಲಾಸಷ್ಟು ಅಕ್ಕಿಗೆ 2 ಗ್ಲಾಸಷ್ಟು ನೀರು ಹಾಕೋತಾ ಇದ್ದೀನಿ.
ನೋಡಿ, 1 ಗ್ಲಾಸ್ ಅಕ್ಕಿ ನೀವು ತೊಗೊಂಡ್ರೆ ಅದರಷ್ಟೇ ಯಾವ ಗ್ಲಾಸಲ್ಲಿ ಅಕ್ಕಿ ತೊಗೊಂಡಿರ್ತೀರೋ ಆ ಗ್ಲಾಸಲ್ಲಿ 2 ಗ್ಲಾಸ್ ನೀರು ಹಾಕ್ಕೋಬೇಕು. ಅಲ್ಲಿ ಅಕ್ಕಿ ತೊಳೆದು ನೆನೆಸಿಟ್ಕೊಂಡಿದ್ದೀನಿ ಸೈಡಲ್ಲಿ. ಮೊದಲು ಹೇಳ್ದಂಗೆ ಇವಾಗ ಎಗ್ ಸಪ್ರೇಟ್ ಫ್ರೈ ಮಾಡ್ತೀನಿ ಅನ್ನಲ್ಲ, ಅದಕ್ಕೆ ಮಸಾಲೆ ರೆಡಿ ಮಾಡ್ತಿದ್ದೀನಿ. ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ಉಪ್ಪು, ಸ್ವಲ್ಪ ಅರಿಶಿನ, ಸ್ವಲ್ಪ ಸಾಂಬಾರು ಪುಡಿ, ಗರಂ ಮಸಾಲ, ಖಾರದ ಪುಡಿ ಇದನ್ನು ಹಾಕಿ ನೆಕ್ಸ್ಟ್ ಒಂದು ಸ್ವಲ್ಪ ನೀರು ಹಾಕಿ ಈ ಥರ ಪೇಸ್ಟ್ ಮಾಡ್ಕೊಳ್ಳೋಣ. ಈ ಥರ ಚೆನ್ನಾಗಿ ಪೇಸ್ಟ್ ಮಾಡ್ಕೊಬೇಕು. ಪೇಸ್ಟ್ ಮಾಡಿ ಎತ್ತಿಟ್ಕೊಳ್ಳೋಣ. ಈಗ ಅಕ್ಕಿ ನೆನೆಸಿಟ್ಟ ಅಕ್ಕಿನ ಕುಕ್ಕರ್ಗೆ ಅಕ್ಕಿ ಹಾಕಬೇಕು. ಅದು ಕುದಿ ಬಂದಿರುತ್ತಲ್ವ ನೀರು, ಆ ಟೈಮಲ್ಲಿ ಅಕ್ಕಿ ಹಾಕ್ಕೊಳ್ಳೋಣ. ಆಮೇಲೆ ಇದು ಚೆನ್ನಾಗಿ ಕುದಿಯುವಾಗ ನಾವು ನಿಂಬೆಹಣ್ಣು ಹಿಂಡಬೇಕು. ಅದಕ್ಕೆ ಒಂದು ನಿಂಬೆಹಣ್ಣ ಹಿಂಡ್ಕೋತಾ ಇದ್ದೀನಿ ನಾನು. ಆ ಬೀಜ ಎಲ್ಲ ತೆಗೆದ್ಬಿಟ್ಟು ನಿಂಬೆಹಣ್ಣು ಹಿಂಡ್ಬಿಟ್ಟು ಒಂದು ನಿಂಬೆಹಣ್ಣ ಕುದೀತಿರೋ ನೀರಿಗೆ ನಿಂಬೆಹಣ್ಣು ಹಿಂಡೋಣ. ನೆಕ್ಸ್ಟ್ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಉಪ್ಪು ಆಗಿದೆಯೋ ಇಲ್ವೋ ಅಂತ ಟೇಸ್ಟ್ ನೋಡ್ಬೇಕು, ಯಾಕಂದರೆ ಆಮೇಲೆ ಉಪ್ಪು ಹಾಕೊಂಡ್ರೆ ಚೆನ್ನಾಗಿರಲ್ಲ. ಆಮೇಲೆ ಕ್ಯಾಪ್ ಕ್ಲೋಸ್ ಮಾಡಿ ಇದು 1 ವಿಷಿಲ್ ಕೂಗಿದರೆ ಸಾಕು. ಆಮೇಲೆ ಸ್ಟವ್ ಆಫ್ ಮಾಡಿ ಈ ಕಡೆ ನಾನು ಸೈಡಲ್ಲಿ ಎಗ್ ಫ್ರೈ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಪ್ಯಾನಲ್ಲಿ ಎಣ್ಣೆ ಹಾಕಿ ಅದನ್ನು ಸ್ವಲ್ಪ ಕಾಯಲಿ ಅಂತ ಇಟ್ಕೊಂಡಿದ್ದೀನಿ. ಇವಾಗ ಎಗ್ನ ನಾನು ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಅದರಲ್ಲಿ ರೋಲ್ ಮಾಡಿಬಿಟ್ಟು ಈ ಥರ ಫ್ರೈ ಮಾಡ್ಕೊಳ್ಳೋಕೆ ಅದರೊಳಗಡೆ ಎಣ್ಣೆ ಒಳಗಡೆ, ಎಣ್ಣೆ ಸ್ವಲ್ಪನೇ, ಜಾಸ್ತಿ ಬೇಡ, ಅದರೊಳಗಡೆ ಹಾಕ್ಕೊಳ್ಳೋದು ಒಂದೊಂದನ್ನೇ. ಆ್ಯಕ್ಚುಲಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಇದು. ಎಗ್ ಇಷ್ಟಪಡದೇ ಇರೋರಿಗೆ, ಎಗ್ ಇಷ್ಟಪಡೋರಿಗೆ ಇಬ್ರಿಗೂ ಇಷ್ಟ ಆಗುತ್ತೆ, ಇಬ್ಬರು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ಥರ ರೋಲ್ ಮಾಡಿಕೊಂಡು ಅದರೊಳಗಡೆ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಪ್ಲೇಟಲ್ಲಿ ಉಳಿದಿದ್ದಂಥ ಮಸಾಲೆನ ಅದಕ್ಕೆ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಅದರಲ್ಲೇ ಫ್ರೈ ಆಗಲಿ ಸ್ವಲ್ಪ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಲಾಸ್ಟಿಗೆ ಮೆಣಸಿನ ಪುಡಿ ಆ್ಯಡ್ ಮಾಡಬೇಕು ಮೊಟ್ಟೆಗೆ. ಅದೇನೋ ಒಂಥರ ಫ್ಲೇವರ್ ಸಖತ್ತಾಗಿರುತ್ತೆ. ಸೊ ಲಾಸ್ಟ್ಗೆ ಮೆಣಸಿನ ಪುಡಿ ಆ್ಯಡ್ ಮಾಡಿ ಇವಾಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ರೆಡಿಯಾಗಿದೆ ಎಗ್ಸು. ನೆಕ್ಸ್ಟ್ ಇದು ವೆಯ್ಟ್ ಹೋಗಿದೆ. ಇವಾಗ ಕುಕ್ಕರ್ ಕ್ಯಾಪ್ ಓಪನ್ ಮಾಡಿ ನೋಡಿ, ರೈಸ್ ಈ ಥರ ಆಗಿದೆ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಷ್ಟು ಚೆನ್ನಾಗಿದೆ ನೋಡಿ ರೈಸ್. ಇದೇ ಥರ ಅಳತೆ ಇಟ್ಕೊಂಡು ಮಾಡಿ ನೀವು. Thank you for watching.